ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ನಿನ್ನೆ ಸೆಮಿಫೈನಲನ್ನು ಗೆದ್ದು ಫೈನಲ್ ಬರೋವರೆಗೂ ಆ ವೇಟಲ್ಲಿ ವ್ಯತ್ಯಾಸ ಆಗಿದೆ ಅನ್ನುವಂಥದ್ದು ತಕರಾರು ತೆಗೆದು 100 ಗ್ರಾಮ್ಸ್ ವ್ಯತ್ಯಾಸದಲ್ಲಿ ಅವರಿಗೆ ಫೈನಲ್ಗೆ ಬರೋದಕ್ಕೆ ಅವಕಾಶ ಮಾಡಿಕೊಡ್ದಿರುವಂಥದ್ದು ದೊಡ್ಡ ಅನ್ಯಾಯ. ನನಗನ್ನಿಸ್ತಾ ಇದೆ, ಒಲಿಂಪಿಕ್ ಗೇಮ್ಸಿನ ಕಾನೂನು ಪುನರ್ವಿಮರ್ಶೆ ಮಾಡುವಂಥದ್ದು ಭಾಳ ಅವಶ್ಯಕತೆ. ಯಾವುದಾದ್ರೂ ಗೇಮ್ನ ಎಂಟ್ರಿ ಪಾಯಿಂಟಲ್ಲಿ ಎಲ್ಲ ತೂಕ ಮತ್ತು ಇತರ ಅರ್ಹತೆಗಳನ್ನು ನೋಡ್ತಾರೆ.
ಒಂದು ತೂಕವನ್ನು
ಇದ್ರಲ್ಲಿ ಪ್ರತಿಯೊಂದು ರೌಂಡಲ್ಲಿ ಪ್ರತಿಯೊಂದು ಹಂತದಲ್ಲಿ ನೋಡುವಂಥದ್ದು ನನಗಂತೂ ಬೇರೆ ಗೇಮ್ಸಲ್ಲಿ ಎಲ್ಲೂ ನೋಡಿಲ್ಲ.
ಅಂತಿಮ ಹಂತದಲ್ಲೂ ಕೂಡ
ಆದರೆ ಈ ಕುಸ್ತಿಪಟದಲ್ಲಿ ಆಗಿರುವಂಥದ್ದು ಒಂದು ನಿಯಮವನ್ನು ಪ್ರಶ್ನಾರ್ಹ ಆಗಿರುವಾಗಿದೆ. ಎರಡನೇದು, ಒಲಿಂಪಿಕ್ಕು ಕೂಡ it is not very clean sometimes. ಅಲ್ಲಿನೂ ಕೂಡ ಭಾಳಷ್ಟು ರಾಜಕೀಯ ನಡೀತದೆ ಮತ್ತು ತಂತ್ರಗಾರಿಕೆ ನಡೀತಾ ಇದೆ.
ನ್ಯೂನ್ಯತೆ.
ಕೆಲವ್ರನ್ನ ಎಲಿಮಿನೇಟ್ ಮಾಡುವಂಥದ್ದು ನಡೀತಾ ಇದೆ. ಹಿಂದೆಲ್ಲ ಕೂಡ ಆಪಾದನೆ ಆಗಿದೆ, ಕೆಲವರೆಲ್ಲ ಶಿಕ್ಷೆ ಕೂಡ ಆಗಿದೆ. ಹೀಗಾಗಿ ನಾನು ಆಗ್ರಹ ಮಾಡ್ತೇನೆ, ನಮ್ಮ ಕೇಂದ್ರ ಕ್ರೀಡಾ ಸಚಿವರು ಇದನ್ನು ಸೀರಿಯಸ್ ಆಗಿ ತಗೋಬೇಕು, ಒಲಿಂಪಿಕ್ ಬೋರ್ಡ್ಗೆ ಇದನ್ನು ತೆಗೆದುಕೊಂಡು ಹೋಗಬೇಕು ಮತ್ತು ಯಾವುದೇ ಕಾರಣಕ್ಕೂ ಅವಳಿಗೆ ಅವಕಾಶ ವಂಚಿತ ಆಗಬಾರ್ದು. ಅವಳು ಅವಕಾಶ ಕೊಡಬೇಕು, ಫೈನಲ್ ಆಡೋದಕ್ಕೆ ಅವಕಾಶಗಳನ್ನು ಮಾಡಿಕೊಡಬೇಕು. ಇದು ನಮ್ಮ ಇಡೀ ದೇಶದ ಜನರ ಒಂದು ಭಾವನೆಯಾಗಿದೆ. ಕಳೆದ ಬಾರಿನೂ ಕೂಡ ಪಾಪ ಅವಳಿಗೆ ಇಂಜುರಿಯಾಗಿ ಅದರಿಂದ ಹೊರಗಡೆ ಬರಬೇಕಾಯಿತು. ಈ ಬಾರಿ ಅಂತೂ ಭಾಳ ದೊಡ್ಡ ಅನ್ಯಾಯ ಇದೆ. ಈ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ಆಗಬೇಕು ಮತ್ತು ಅವಳಿಗೆ ನ್ಯಾಯ ಕೊಡಬೇಕು, ಅವಕಾಶ ಕೊಡಬೇಕು ಫೈನಲಲ್ಲಿ. ನನಗೆ ವಿಶ್ವಾಸ ಇದೆ, ಫೈನಲಲ್ಲಿ ಅವಳಿಗೆ ಅವಕಾಶ ಕೊಟ್ಟರೆ ಗೋಲ್ಡ್ ಮೆಡಲ್ ತರುವಂಥ ಎಲ್ಲ ಅವಕಾಶ ಇದೆ. ಈಗ ನಮಗೆ ಗೋಲ್ಡ್ ಮೆಡಲ್ ತರುವಂಥ ಆಸೆ ಅವಳ ಮೇಲೇ ಹೆಚ್ಚಿತ್ತು. ಇಲ್ಲದೇ ಇದ್ದರೆ ಭಾರತಕ್ಕೆ ಗೋಲ್ಡ್ ಮೆಡಲು ಸಿಗೋದು ಅಂತೂ ಭಾಳ ಕಷ್ಟಕರ ಅನ್ನಿಸ್ತಾ ಇದೆ. ಆದ್ದರಿಂದ ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡು ಒಲಿಂಪಿಕ್ ಬೋರ್ಡಲ್ಲಿ ಪುನರ್ವಿಮರ್ಶೆ ಮಾಡುವಂಥದ್ದು ಭಾಳ ಅವಶ್ಯಕತೆ ಇದೆ ಅಂತ ನನ್ನ ಆಗ್ರಹ.